ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೇಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಗಳ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸ್ತಾ, ಎಲ್ಲ ಸಕಲ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಯಿಂದ ಸ್ಮರಿಸುತ್ತಾ, ಸೇರಿರುವಂತಹ ಎಲ್ಲ ಕೇಳುಗರಿಗೆ ವಂದಿಸಿ, ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಫಲವಿದು ಬಾಳ್ದುದಕ್ಕೆ ಈ ಕೃತಿಯ ಯಥಾಮತಿ ಅರ್ಥಚಿಂತನೆಯನ್ನು ನೋಡ್ತಾ ಇದ್ದೇವೆ. ಇಂದು ಎರಡನೆಯ ನುಡಿಯ ಅರ್ಥಚಿಂತನೆಯ ಮುಂದುವರಿದ ಭಾಗವನ್ನು ನೋಡಿಕೊಂಡು ಬರೋಣ. ನಿತ್ಯ ಸುಭಕುತಿಯೊಳಚ್ಚುತನಂಗ್ರಿಗಳರ್ಚಿಸಿ ಮೆಚ್ಚಿಸುತ್ತೆಚ್ಚರದಿ ತುಚ್ಛ ವಿಷಯಗಳ ನಿಚ್ಚಿಸದಲೆ ಯದೃಚ್ಛಾಲಾಭದಿಂ ಪ್ರೋಚ್ಛನಾಗುವುದೇ ಫಲವಿದು ಬಾಳ್ದುದಕ್ಕೆ. ನಿತ್ಯ ಸುಭಕುತಿಯಳು ಭಗವಂತನ ಬಗ್ಗೆ ಸರಿಯಾದ ಭಕ್ತಿಯನ್ನು ಮಾಡಬೇಕು. ಅದು ಏಕಾಗ್ರ ಚಿತ್ತವಾಗಿರಬೇಕು. ನಿಶ್ಚಯವಾದ ಭಕ್ತಿಯನ್ನು ಮಾಡಬೇಕು. ಯಾರಲ್ಲಿ? ಶ್ರೀಹರಿಯಲ್ಲಿ. ಅಚ್ಯುತ ಎಂದು ನಾಶವೇ ಇರದೇ ಇರತಕ್ಕಂತಹ ಅಚ್ಯುತನ ಅಂಗ್ರಿಗಳನ್ನು ಭಜಿಸಬೇಕು. ಹೇಗೆ? ಮೆಚ್ಚಿಸುತ್ತ, ಭಗವಂತನನ್ನು ಮೆಚ್ಚಿಸುವಂತೆ, ಅಥವಾ ಭಗವಂತನ ನಮ್ಮ ಈ ಭಕ್ತಿಯಿಂದ ಭಗವಂತ ಮೆಚ್ಚುವಂತೆ ಮಾಡಬೇಕು. ಹೇಗೆ ಮಾಡಬೇಕು? ಅನ್ಯ ವಿಷಯಗಳಲ್ಲಿ ಆಸಕ್ತನಾಗದೆ ಭಗವಂತನನ್ನೇ ಮಹಾತ್ಮ ಜ್ಞಾನಪೂರ್ವಕವಾಗಿ ಸುಭಕುತಿಯನ್ನು ಮಾಡಬೇಕು ಅಂತ. ಮತ್ತು ಅಚ್ಯುತನ ಅಂಗ್ರಿಗಳನ್ನೇ ಅಂತ ಹೇಳುವುದಕ್ಕೆ ಇಲ್ಲಿ ಅನ್ಯರ ಆರಾಧನೆ ಸಲ್ಲದು. ಎಲ್ಲ ದೇವತೆಗಳು ಉತ್ತಮರೇ ಇರ್ತಾರೆ, ಆದರೆ ಸರ್ವೋತ್ತಮರು ಯಾರು ಅಂದರೆ ಶ್ರೀಹರಿ. ಆದ್ದರಿಂದ ಶ್ರೀಹರಿಯ ಪಾದಗಳ ಅಂಗ್ರಿಗಳು, ಪಾದಗಳನ್ನೇ ಸ್ಮರಿಸಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮೆಚ್ಚಿಸುತ್ತಾ ಎಚ್ಚರದಿ. ಇನ್ನು ಎಚ್ಚರದಿ ಇರೋಣ ಅಂದರೆ ಏನು? ಎಚ್ಚರ ಹೇಗೆ ಇರಬೇಕು ಅಂದರೆ, ಇಲ್ಲಿ ಭಗವಂತನ ಒಂದು ವಿಸ್ಮರಣೆಯೇ ನಮಗೆ ಎಚ್ಚರ ತಪ್ಪೋದು ಅಂತ. ಭಗವಂತನ ಜ್ಞಾನ, ಮಹಾತ್ಮ ಜ್ಞಾನಪೂರ್ವಕವಾದ ಧ್ಯಾನ ಏನಿದೆಯಲ್ಲ ಅದು ಎಚ್ಚರ. ಅದು ತಪ್ಪಿದಾಗ ಭಗವಂತನ ವಿಸ್ಮರಣೆಯೇ ಅದು ನಮ್ಮನ್ನು ನಿದ್ರೆಗೆ ಒಯ್ಯುವಂತಹದ್ದು, ಅಜ್ಞಾನಕ್ಕೆ ಒಯ್ಯುವಂತಹದ್ದು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ದಾಸಾರ್ಯರು ಎಚ್ಚರದಿ ಎನ್ನುವಂತಹ ಪದವನ್ನು ಬಳಕೆ ಮಾಡ್ತಾ ಇದ್ದಾರೆ. ಈ ಜ್ಞಾನವೆಂಬೋ ಎಚ್ಚರದಿ, ಯಾವ ಜ್ಞಾನ? ಭಗವಂತನ ಬಗ್ಗೆ ತಿಳ್ಕೊಳ್ಳುವಂತಹ ಜ್ಞಾನ, ಭಗವಂತನ ಇರುವಿನ ಅರಿವೇ ಜ್ಞಾನ ಅಂತ ಅನ್ಸ್ಕೊಳ್ಳುತ್ತೆ. ಅಜ್ಞಾನವೇ ಶ್ರೀಮನ್ನಾರಾಯಣರ ಒಂದು ವಿಸ್ಮರಣೆ.
ಅಲ್ವಾ? ಅದಕ್ಕೆ ಅದು ಅಜ್ಞಾನ ಅಂಧಕಾರದಲ್ಲಿ ಆಗತ್ತೆ. ಆದ್ದರಿಂದ ನೀವು ಎಚ್ಚರ ಇರ್ರಿ ಅನ್ನುವಂತಹ ನಿಟ್ಟಿನಲ್ಲಿ ಎಚ್ಚರದಿ ಹೇಗಿರಬೇಕು ಅನ್ನೋದನ್ನು ಯಥಾಮತಿಯಾಗಿ ಇಂದು ನೋಡೋಣ. ತುಚ್ಛ ವಿಷಯಗಳನ್ನು ಇಚ್ಛಿಸದಲೇ ಅಂತ ಹೇಳಿಬಿಟ್ರು ಇಲ್ಲಿ. ಇಷ್ಟು ಚಂದದ ಮಾತು ನೋಡಿ. ತುಚ್ಛ ವಿಷಯಗಳು, ತುಚ್ಛವು ಅಂದ್ರೇನು? ಅತಿ ಕೆಳಮಟ್ಟದಲ್ಲಿರ್ತಕ್ಕಂತಹದ್ದು, ಈ ಅಶಾಶ್ವತವಾಗಿರುವಂತಹ ವಿಷಯಗಳನ್ನು ತುಚ್ಛ ವಿಷಯಗಳು ಅಂತ ಇಲ್ಲಿ ನಾವು ಅರ್ಥೈಸಿಕೊಳ್ಳಬಹುದು. ಹೇಗೆ ಅಶಾಶ್ವತವಾದ ವಿಷಯಗಳು ಅಂದರೆ, ನಾವೀಗ ಐಹಿಕ ಭೋಗಕ್ಕಾಗಿ, ಈ ಐಹಿಕ ಭೋಗ ಸುಖಕ್ಕಾಗಿ ವಿಷಯಗಳನ್ನು ಏನು ಆಸೆ ಪಡ್ತಾ ಇದ್ದೇವಲ್ಲ, ಅದು ತುಚ್ಛ ವಿಷಯಗಳಲ್ಲಿ ಆಸಕ್ತರಾಗಿರುವಂತೆ ಮಾಡುವುದು. ಅಥವಾ ಈ ಐಹಿಕ ವಿಷಯ ಭೋಗಗಳನ್ನು ಇಚ್ಛಿಸಿ ಅದರ ಇಚ್ಛೆಯಂತೆ ಆ ವಸ್ತುಗಳು ನಮಗೆ ಲಭಿಸಿದ್ವೋ ಅಥವಾ ಪ್ರಾಪ್ತವಾದವು ಅಂದರೆ ನಮಗೆ ಸಂತೋಷ ಸಿಕ್ಕತ್ತೆ, ಅದು ಸ್ವಲ್ಪ ಮಟ್ಟಿಗೆ ಸುಖ. ಅದು ಸಿಕ್ಕಿಲ್ಲ ಅಂದಾಗ ಏನಾಗುತ್ತೆ? ಮತ್ತೆ ಕ್ಲೇಶಗಳು, ದುಃಖ, ದುಃಖಕ್ಕೆ ಕಾರಣ. ಸುಖಾಸ್ಯ ನಂತರ ದುಃಖಂ, ದುಃಖಾಸ್ಯ ನಂತರ ಸುಖಂ. ಅದಕ್ಕಾಗಿಯೇ ಐಹಿಕ ಭೋಗಗಳಿಗೆ ನಾವು ಇಚ್ಛೆ ಮಾಡ್ತಾ ಇದ್ದೇವೆ. ಐಹಿಕ ಫಲ ಅಂತ ಮುಂಚೆನೇ ಹೇಳ್ಬಿಟ್ಟಿದ್ದಾರೆ ಇಲ್ಲಿ ದಾಸಾರ್ಯರು. ಆಮುಷ್ಮಿಕ ಫಲ ಮತ್ತು ಐಹಿಕ ಫಲ ಅಂತ. ಐಹಿಕ ಭೋಗಗಳನ್ನು ಆಸೆ ಮಾಡ್ತೇವೆ, ಅದ ಸಿಕ್ಕಾಗ ಐಹಿಕ ಫಲ ನಮಗೆ ದೊರೆತಾಗ ಆ ಸುಖ ಉಂಟಾಗತ್ತೆ. ಆದರೆ ಆಮುಷ್ಮಿಕ ಫಲ ಏನಿದೆಯಲ್ಲ ಅದು ಎಂದೂ ಕಡಿಮೆ ಆಗದೇ ಇರತಕ್ಕಂತಹ ಸುಖ. ಅಂತಹ ಸುಖಕ್ಕಾಗಿ, ಅಂತಹ ಫಲಕ್ಕಾಗಿ ನಾವು ಆಸೆ ಪಡಬೇಕು ಅಂತ ಹೇಳ್ತಾ ಇದ್ದಾರೆ. ಐಹಿಕ ವಿಷಯಗಳು ಎಲ್ಲವೂ ಕೂಡ ತುಚ್ಛ ವಿಷಯಗಳು, ಅಶಾಶ್ವತವಾಗಿರುವಂತಹ ವಿಷಯಗಳು ಅಂತ ಇಲ್ಲಿ ದಾಸಾರ್ಯರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಭಗವಂತನಲ್ಲಿ ಬೇಡುವುದನ್ನು ನಾವು ಏನಂತ ಐಹಿಕ ಭೋಗಗಳಿಗಾಗಿ ಅಥವಾ ಐಹಿಕ ವಿಷಯಗಳಿಗಾಗಿ ನಾವು ಎಂದಿಗೂ ಬೇಡದೇನೆ ಏನಂತ ಬೇಡೋದು? ಗೋವಿಂದ ದೇಹಿ ಭಕ್ತಿಂ ಅಂತ ಕೇಳಬೇಕಂತೆ. ಗೋವಿಂದೇ ದೇಹಿ ಭಕ್ತಿಂ ಅಂತ ನಮಗೆ ಕೇಳುವುದು, ಭಗವಂತನಲ್ಲಿ ಕೇಳುವುದು ನಮಗೆ ಅನ್ನೋದಾದರೆ ಭಕ್ತಿಯನ್ನು ಬೇಡಬೇಕು. ಹನುಮಂತ ದೇವರು ಬೇಡಿದಂತೆ ನಿಜ ಭಕುತಿಯನ್ನು ಬೇಡಿ ವರವನ್ನು ಪಡಿಬೇಕು. ಕೇಳುವುದಾದರೆ ಎನ್ನೊಡೆಯನನ್ನೇ ಕೇಳುವೆ ಅಂತ ದಾಸಾರ್ಯರು ಹೇಳಿದ್ರು. ಏನಂತ ಕೇಳುವುದು ಹಾಗಿದ್ರೆ, ಬೇರೆ ಯಾವುದೇ ಐಹಿಕ ವಿಷಯಗಳನ್ನು ಬೇಡದೇನೆ ಭಕ್ತಿಯನ್ನು ಬೇಡಬೇಕು. ಸುಭಕ್ತಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಬೇಡಬೇಕು. ಎಚ್ಚರದಿ ಅಂತ ಹೇಳಿದರು. ಹೇಗೆ ಈ ಜ್ಞಾನ ನಮ್ಮಲ್ಲಿ ಇರಬೇಕು. ಭಗವಂತನಲ್ಲಿ ಹೋಗಿ ಬೇಡ್ತಾ ಇದ್ದೇವೆ ಅಂದರೆ ನಾವು ಏನು ಬೇಡಬೇಕು ಅಂತಹದ್ದನ್ನು ಬೇಡಿದಾಗ ಭಗವಂತ ಕೊಡ್ತಾನೆ, ಅದನ್ನು ಸಂತೋಷದಿಂದ ಕೊಡ್ತಾ ಇದ್ದಾನೆ. ಜಾಗ್ರತೆಯಿಂದ ಪೂಜಿಸು, ಅದಕ್ಕೆ ಇಲ್ಲಿ ಎಚ್ಚರದಿಂದ ಕೇಳು ಅಂತ ಹೇಳಿದ್ರು. ಆ ಎಚ್ಚರ ಬರಬೇಕು ಅಂದರೆ, ಆ ಎಚ್ಚರ ನಮಗಿರಬೇಕು ಅಂದರೆ ಈ ತುಚ್ಛ ವಿಷಯಗಳನ್ನು ಭಗವಂತನಲ್ಲಿ ಬೇಡುವುದನ್ನು ನಿಲ್ಲಿಸಬೇಕು. ಇಚ್ಛಿಸದಲೇ, ಅದನ್ನೆಲ್ಲ ಆಸೆ ಪಡದೇನೆ, ಇಚ್ಛಾ ಮಾಡದೇನೆ ಹೇಗಿರಬೇಕು ಹಾಗಿದ್ರೆ, ಎದೃಚ್ಛಾಲಾಭದಿಂ ಪ್ರೋಚ್ಛನಾಗಿರುವುದೇ ಅಂದರು. ಏನು ಯದೃಚ್ಛಾಲಾಭ ಅಂದರೆ, ಈ ಪೂರ್ವ ಕರ್ಮವನ್ನು ಅನುಸರಿಸಿ ಪರಮಾತ್ಮನ ಇಚ್ಛೆಯಿಂದ ಯಾವುದು ಯಾವುದು ಕೊಟ್ಟರೆ ಈ ಜೀವಿ ಸುಖವಾಗಿರ್ತಾನೆ ಅಂತ ಭಗವಂತ ಅಂದ್ಕೊಂಡು ನಮಗೆ ಕೊಡ್ತಾನೋ ಅಂತಹ ವಿಷಯಗಳನ್ನು ಪೂರ್ವ ಕರ್ಮಾನುಸಾರ ಭಗವಂತ ಕೊಟ್ಟೇ ಕೊಡ್ತಾರೆ ಅಂತಂದು ಪರಮಾತ್ಮನಲ್ಲಿ ಭಕ್ತಿ ಮಾಡದೆ ಆ ಭಕ್ತಿಯನ್ನು ಏಕಾಗ್ರಚಿತ್ತರಾಗಿ ಮಾಡುವುದೇ ಯದೃಚ್ಛಾ ಲಾಭ ಅಂತ. ಅಂದರೆ ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲೇ ಸುಖ ಪಡಬೇಕು. ಈಗಿದು ಯಾವುದೋ ಒಂದು ವಿಷಯಗಳನ್ನು, ಐಹಿಕ ಭೋಗವನ್ನು ನಾವು ಬಯಸಿದ್ದೇವೆ, ಅದನ್ನು ಕೊಟ್ಟಿಲ್ಲ, ಅಥವಾ ಏನು ಇದೆ ಈಗ ನನ್ನ ಸ್ಥಿತಿ ಏನಿದೆ ಅದು ಎಲ್ಲ ಭಗವಂತ ಕೊಟ್ಟಿದ್ದೆ ಅಲ್ವಾ, ಅದರಲ್ಲಿಯೇ ಸಂತುಷ್ಟನಾಗಿ ಬದುಕಬೇಕು ಅನ್ನೋದು ಇಲ್ಲಿ ದಾಸಾರ್ಯರ ಅಭಿಮತವಾಗಿದೆ. ಯದೃಚ್ಛಾ ಲಾಭದಿಂದ ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲಿಯೇ ಸುಖಿಯಾಗಿ ಇರೋಣ ಎನ್ನುವಂತಹ ಚಿಂತನೆಯನ್ನು ನಾವು ಮಾಡಬೇಕಾಗಿದೆ. ಪ್ರೋಚ್ಛನಾಗುವುದೇ, ಯದೃಚ್ಛಾಲಾಭದಿಂ ಪ್ರೋಚ್ಛನಾಗುವುದೇ ಅಂತ ಹೇಳ್ತಾರೆ ಇಲ್ಲಿ. ಅಂದರೆ ಪ್ರ ಉಚ್ಛ ತೃಪ್ತಿಯಾಗಿರುವುದೇ, ಸಂತೋಷವಾಗಿರುವುದೇ, ಫಲವಿದು ಬಾಳ್ದುದಕ್ಕೆ. ಈ ರೀತಿಯಾಗಿ ಭಗವಂತ ಏನು ಕೊಟ್ಟಿದ್ದಾನೋ, ಯದೃಚ್ಛಾ ಲಾಭ ಏನು ಬಂತೋ ನಮಗೆ, ಭಗವಂತ ನಮಗೆ ಏನು ಕೊಟ್ಟಿದ್ದಾನೋ, ನನ್ನ ಕರ್ಮಾನುಸಾರವಾಗಿ ಭಗವಂತ ನನಗೆ ಕೊಟ್ಟಿರ್ತಾರೆ, ಚೇತನರಿಗೆ ಕೊಡುವಂತಹದ್ದು. ಈ ಚೇತನರು ಏನು ಭಗವಂತನಿಂದ ತೆಗೆದುಕೊಂಡಿದ್ದಾರೋ ಅದರಿಂದಲೇ ಪ್ರೋಚ್ಛನಾಗಿರಬೇಕು, ಅದರಿಂದಲೇ ಸಂತೋಷವಾಗಿರಬೇಕು. ಆ ಕೊಟ್ಟಿದ್ದರಿಂದ ನಮಗೆ ಏನು ದಕ್ಕಿದೆಯೋ ಅಷ್ಟರಿಂದಲೇ ಸಂತೋಷ ತೃಪ್ತಿಯನ್ನು ಹೊಂದಬೇಕು ಅಂತ. ಅದಕ್ಕೆ ಹಿರಿಯರು ಗಾದೆ ಮಾತಿನಲ್ಲಿ ಹೇಳಿದ್ದಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ನಮ್ಮಲ್ಲಿ ಏನಿದೆಯೋ, ಭಗವಂತ ಏನು ಕೊಟ್ಟಿದ್ದಾನೋ ಅಷ್ಟರಿಂದಲೇ ಸಂತೃಪ್ತಿಯಿಂದ ಬಾಳು ಅನ್ನುವಂತಹ ದನ್ನ ಕೊಟ್ಟಿದ್ದಾರೆ, ಹೇಳ್ತಾ ಇದ್ದಾರೆ. ಆ ಮುಖಾಂತರವಾಗಿ ನಾವು ಇದ್ದುದರಲ್ಲಿಯೇ ಸಂತೃಪ್ತಿಯ ಜೀವನವನ್ನು ನಡೆಸೋಣ. ಹಾಸಿಗೆ ಇದ್ದಷ್ಟೇ ಕಾಲು ಚಾಚು. ನಮ್ಮ ಬಯಕೆಗಳನ್ನು ನಾವು ನಮಗೆ ಬಂದಿರುವಷ್ಟರಿಂದಲೇ ನಾವು ತೃಪ್ತಿಯನ್ನು ಪಡಬೇಕು ಅನ್ನುವಂತಹ ಮಾತನ್ನು ಒಂದು ಗಾದೆ ಮಾತಿನಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ಯದೃಚ್ಛಾಲಾಭದಿಂ ಪ್ರೋಚ್ಛನಾಗುವುದೇ, ನಮ್ಮ ನಮ್ಮ ಕರ್ಮಾನುಸಾರವಾಗಿ ಪ್ರಾಪ್ತವಾಗಿರ್ತಕ್ಕಂತಹ ಒಂದು ಕಾಲದಲ್ಲಿ ಅದರಿಂದಲೇ ನಾವು ತೃಪ್ತಿ ಪಡಬೇಕು. ಇನ್ನು ಅದಕ್ಕಿಂತ ಅಧಿಕವಾಗಿ ಅಪೇಕ್ಷಿಸಿದರೂ ಅದು ಬರೋಲ್ಲ ಅನ್ನುವಂತಹದ್ದನ್ನು ನಾವು ತಿಳ್ಕೊಂಡಿರಬೇಕು. ಇನ್ನು ಈಗ ಪ್ರಾಪ್ತವಾಗಿರ್ತಕ್ಕಂತಹದ್ದು, ಈಗ ನನ್ನಲ್ಲಿ ಇರ್ತಕ್ಕಂತಹದ್ದು ಇರದೇ ಹೋಗಬಹುದು ಮುಂದೆ ಅಲ್ವಾ? ಅದು ನ್ಯೂನ್ಯವಾಗಬೇಕು ಅಂದರೆ ಅದು ನಾಶವಾಗಿ ಹೋಗಿಬಿಡತ್ತೆ ಅನ್ನೋದಾದರೆ ಮುಂದೆ ಅದು ಅದರಿಂದಲೂ ಕೂಡ ನಾವು ಸಂತೋಷವಾಗಿರಬೇಕು ಅಂತ. ಈಗ ಬಂದಿದ್ದು ನಾಶವಾಗಿ ಇದಕ್ಕಿಂತ ಮುಂದೆ ಚೆನ್ನಾಗಿರೋದು ಬರಬಹುದು, ಆಗಲೂ ಕೂಡ ಆ ಸಂತೃಪ್ತ ಜೀವನವನ್ನೇ ನಾವು ನಡೆಸಬೇಕು, ಅದನ್ನು ಅನುಭವಿಸಿಯೇ ತೀರಬೇಕು. ಅದು ಒಳ್ಳೆಯದೋ ಕೆಟ್ಟದ್ದೋ ಯಾವುದೋ ಇರಲಿ, ಅದನ್ನು ಹೇಗೆ ಅನುಭವಿಸಬೇಕು? ತೃಪ್ತಿಯಿಂದ ಅನುಭವಿಸಬೇಕು. ಭಗವಂತ ನೀ ಕೊಟ್ಟಿಯಪ್ಪ ಇದನ್ನು, ಇದರಿಂದಲೇ ನಾನು ತುಂಬ ಸಂತೋಷವಾಗಿದ್ದೇನೆ, ಇದೆಲ್ಲವೂ ಕೂಡ ನಿನ್ನ ಭಿಕ್ಷೆಯೇ, ಈ ದೇಹವೇ ನಿನ್ನ ಭಿಕ್ಷೆ ಎನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಚಿಂತನೆ ಆಗಿರಬೇಕು. ಆಗ ಮಾತ್ರ ಫಲವಿದು ಬಾಳ್ದುದಕೆ, ಆಗ ನಮ್ಮ ಜೀವನಕ್ಕೆ ಒಂದು ಫಲ ಅಂತ ಸಿಕ್ಕತ್ತೆ. ಈ ರೀತಿಯ ಅನುಸಂಧಾನವಿರ್ತಕ್ಕಂತಹ ಚೇತನರು ಭಗವದ ಅನುಗ್ರಹಕ್ಕೆ ಪ್ರಾಪ್ತರಾಗ್ತಾರೆ, ಭಗವಂತನ ಪ್ರೀತಿಗೆ ಪ್ರಾಪ್ತರಾಗ್ತಾರೆ. ಇದನ್ನು ಬಿಟ್ಟರೆ, ಈ ರೀತಿಯಾಗಿರುವಂತಹದ್ದನ್ನು ಆ ಅನುಸಂಧಾನ ಚೇತನರಲ್ಲಿ ಇಲ್ಲ ಅಂದರೆ ಅಜ್ಞಾನ ಅಂಧಕಾರದಲ್ಲಿ ಒಳಗಾಗ್ತಾರೆ. ಅಂದರೆ ಪರಧನ, ಪರನಿಂದೆ ಈ ರೀತಿಯಾಗಿರುವಂತಹ ಒಂದು ಕೆಟ್ಟ ವಿಷಯಗಳಿಗೆ ಬಲಿಯಾಗ್ತಾರೆ. ಹಾಗಾಗಿ ಇಲ್ಲಿ ದಾಸಾರ್ಯರು ನಮಗೇನು ಹೇಳ್ತಾ ಇದ್ದಾರೆ ಅಂದರೆ, ಭಗವಂತ ಈ ಎರಡನೆಯ ನುಡಿಯಲ್ಲಿ ಭಗವಂತನೆಡೆಗೆ ಈ ಒಂದು ನಿಚ್ಚಳವಾದ ಶ್ರೇಷ್ಠಪೂರ್ವಕವಾದ ಏಕಾಗ್ರ ಚಿತ್ತದಿಂದ ಒಳ್ಳೆಯ ಭಕುತಿಯನ್ನು, ಸುಭಕುತಿಯನ್ನು ಮಾಡಬೇಕು. ಯಾರಲ್ಲಿ ಮಾಡಬೇಕು? ಅಚ್ಯುತನ ಅಂಗ್ರಿಗಳಲ್ಲಿ ಮಾಡಬೇಕು. ಮಾಡಿ ಎಚ್ಚರದಿಂದ ಮಾಡಬೇಕು, ಭಗವಂತನನ್ನು ಮೆಚ್ಚಿಸಬೇಕು. ಎಚ್ಚರ ಯಾವ ರೀತಿಯಾಗಿರುವಂತಹ ಎಚ್ಚರ? ಭಗವಂತನ ಹರಿಸರ್ವೋತ್ತಮ ತತ್ವವನ್ನು ನಾವು ಯಾವತ್ತಿಗೂ ಸರ್ವಕರ್ತೃತ್ವ ಶಕ್ತಿಯನ್ನು, ಭಗವಂತನ ಸರ್ವಕರ್ತೃತ್ವ ಶಕ್ತಿಯನ್ನು ನಂಬಬೇಕು. ಆ ಭಗವಂತನ ಜ್ಞಾನಪೂರ್ವಕವಾದ ಮಹಿಮೆಗಳನ್ನು ಚಿಂತಿಸಬೇಕು. ಚಿಂತಿಸಿ ತುಚ್ಛ ವಿಷಯಗಳನ್ನು ಅಪೇಕ್ಷೆ ಮಾಡದೇನೆ, ಐಹಿಕ ಸುಖಭೋಗಕ್ಕಾಗಿ ಅಪೇಕ್ಷೆ ಮಾಡದೇನೆ ಬಂದಿದ್ದರಿಂದಲೇ ಸಂತುಷ್ಟನಾಗಿ ಜೀವನವನ್ನು ನಡೆಸುವುದೇ ಫಲವಿದು ಬಾಳ್ದುದಕೆ ಎಂದು ಇಲ್ಲಿ ದಾಸಾರ್ಯರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ಬದುಕಬೇಕು, ಈ ಅನುಸಂಧಾನವನ್ನು ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಫಲ ಇದು ಫಲ ಅಂತ ಹೇಳ್ತಾ ಇದ್ದಾರೆ. ನಾಳೆ ದಿನ ಮೂರನೆಯ ನುಡಿಯ ಏನು ಹೇಳಿದ್ದಾರೆ ಮೂರನೇ ನುಡಿಯಲ್ಲಿ ಅನ್ನೋದನ್ನು ನೋಡಿಕೊಂಡು ಬರೋಣ. ಇಂದಿನ ಈ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ, ನಾಹಂ ಕರ್ತ ಹರಿಕರ್ತ.